ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. I hope ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಈಸಿ ರೆಸಿಪಿ ಬಂದು ಪಾವ್ ಬಜ್ಜಿ. ಪಾವ್ ಬಜ್ಜಿ ಎಲ್ಲ ಕಷ್ಟ ಅಂತ ಅನ್ಕೊತಾರೆ, ಕಷ್ಟ ಅಂತೂ ಅಲ್ವೇ ಇಲ್ಲ, ತುಂಬಾ ಈಸಿ. ಸ್ಟ್ರೀಟ್ ಫುಡ್ಡಲ್ಲಿ ಹೇಗೆ ಮಾಡ್ತಾರೆ ಅದೇ ಥರ ಸೇಮ್ ನಾವು ಕೂಡ ಮನೆಯಲ್ಲೇ ಮಾಡ್ಕೊಬೋದು. ಮಕ್ಳಿಗಂತೂ ತುಂಬಾ ಇಷ್ಟವಾದಂಥದ್ದು ಪಾವ್ ಭಾಜಿ. ತರಕಾರಿ ಯಾರೆಲ್ಲ ತಿನ್ನಲ್ಲ ಅಂತಾರೆ ಅಂಥವ್ರಿಗೆ ಇದನ್ನು ಮಾಡಿಕೊಟ್ರೆ ತರಕಾರಿ ಅನ್ನೋದೇ ಗೊತ್ತಿರಲ್ಲ, ಆ ಥರ ತಿಂತಾರೆ. ಕಾಲು ಕೆ ಜಿ ಬಟಾಣಿ ತೊಗೊಂಡಿದ್ದೀನಿ, ಕಾಲು ಕೆ ಜಿ ಬೀನ್ಸ್ ತೊಗೊಂಡಿದ್ದೀನಿ, ಒಂದು ನವಿಲು ಕೋಸು, ಎರಡು ಕ್ಯಾರೆಟು, ಮೂರು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಎಲ್ಲ ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಹಾಗೆ ಮೀಡಿಯಮ್ ಸೈಜ್ದು ಫ್ಲವರ್ ಕ್ಯಾಬೇಜ್ ಕೂಡ ನೀಟಾಗಿ ಕ್ಲೀನ್ ಮಾಡಿ ಬಿಸಿನೀರಲ್ಲಿ ಅರಿಶಿನ ಮತ್ತು ಉಪ್ಪು ಹಾಕಿ ಚೆನ್ನಾಗಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಇದೆಲ್ಲದನ್ನೂ ಒಂದು ಕುಕ್ಕರ್ನಲ್ಲಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮೂರು ಸರಿ ವಿಸಲ್ ಹೊಡ್ಸ್ಕೊಬೇಕು. ಎಷ್ಟು ಬೇಕು ಅಷ್ಟೇ ವಾಟರ್ ಹಾಕ್ಕೊಳ್ಳಿ, ಏನು ಜಾಸ್ತಿ ಅಗತ್ಯ ಇಲ್ಲ. ಈ ನೀರನ್ನ ನಾವು ಏನು ಯೂಸ್ ಮಾಡ್ಕೊಳೋದಿಲ್ಲ. ಮತ್ತು ಬಾಜಿಗೆ ಸಾಲ್ಟೇಜ್ ಆಯಿತು ಅಂದ್ರೆ ಅಷ್ಟೇ ಅಷ್ಟೇ ಇದನ್ನು ನೀರನ್ನ ನಾವು ಯೂಸ್ ಮಾಡ್ಕೊಳೋದು. ಸೊ ಇದಿಷ್ಟು ಸಾಕು. ಇದಕ್ಕೆ ನಾನು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಇನ್ನೊಂದು ಕಡೆ ಒಂದು ಬಾಣಲಿ ತೊಗೊಂಡು ಸ್ವಲ್ಪ ಎಣ್ಣೆ ಮತ್ತು ಒಂದು ಸ್ವಲ್ಪ ಬಟರ್ ಹಾಕ್ಕೊಂಡು ಸಾಸಿವೆ ಜೀರಿಗೆ ಹಾಕ್ಕೊಂಡು ಅದು ಕಾದಾದಮೇಲೆ ನಾಲ್ಕು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಎರಡು ಮೆಣಸಿನ್ಕಾಯಿ ಅಷ್ಟೇ ತೊಗೊಂಡಿದ್ದೀನಿ. ಇದಕ್ಕೆ ಮೆಣಸಿನ್ಕಾಯಿ ಅಗತ್ಯ ಇಲ್ಲ, ಎರಡೇ ಸಾಕು, ಅದಕ್ಕೆ ಎರಡೇ ಹಾಕ್ಕೊಂಡಿದ್ದೀನಿ. ನೀಟಾಗಿ ಇದು ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾಯ್ದಿರೋದ್ರಿಂದ ಇದು ಸ್ವಲ್ಪ ಕಲರ್ ಬರೋವರೆಗೂ ನಾವು ಚೆನ್ನಾಗಿ ಬಾಡಿಸ್ಕೊಂಡ್ಬಿಡೋಣ. ಈರುಳ್ಳಿ ಕಲರ್ ಚೆನ್ನಾಗಿ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೊಬೇಕು. ಅದಾದಮೇಲೆ ನಾಲ್ಕು ಕ್ಯಾಪ್ಸಿಕಮ್ ಕೂಡ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ಕೂಡ ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಅದು ಕೂಡ ಬೇಯೋ ಥರ ಬಿಡ್ತೀನಿ. ಆಮೇಲೆ ಹಾಗೆ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಆ್ಯಡ್ ಮಾಡಿ ಅದು ಸ್ವಲ್ಪ ಸ್ಮೆಲ್ ಹೋಗೋವರೆಗೂ ಅದನ್ನು ಫ್ರೈ ಮಾಡಿಕೊಂಡು ಆಮೇಲೆ ನಾಲ್ಕು ಟೊಮೊಟೊ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ಕೂಡ ಹಾಕ್ಕೊಂಡು ಚೆನ್ನಾಗಿ ಗೊಜ್ಜು ಥರ ಇದು ಚೆನ್ನಾಗಿ ಗೊತ್ತರ ಆದರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಬೇಯ್ದು ಅದು ಫುಲ್ ಸಾಫ್ಟಾಗಿ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಬೇಕು. ಇದಕ್ಕೆ ನಾನು ಎರಡು ಸ್ಪೂನ್ ಖಾರ ಪುಡಿ, ಒಂದು ಸ್ಪೂನ್ ಅರಿಶಿನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ಇದು ಗೊತ್ತರ ಇರಬೇಕಲ್ಲ, ಅದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಇದು ಇನ್ನೂ ಚೆನ್ನಾಗಿ ಬೇಯಬೇಕು ಇನ್ನೊಂದು ಫೈವ್ ಮಿನಿಟ್ಸು. ಈ ಕಡೆ ತರಕಾರಿ ನೋಡಿ ಎಲ್ಲ ಚೆನ್ನಾಗಿ ಬೆಂದಿದೆ. ಇದು ಸ್ವಲ್ಪ ನೀರು ಎತ್ತಿಟ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಆ ಗೊಜ್ಜು ಏನು ಚೆನ್ನಾಗಿ ಬೆಂದಿರುತ್ತಲ್ಲ ಆ ಗೊಜ್ಜು ಒಳಗಡೆ ಇದನ್ನು ಮಿಕ್ಸ್ ಮಾಡೋದು. ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಸೋಣ. ತರಕಾರಿ ನೋಡಿ ಯಾರು ತಿನ್ನಲ್ಲ ಅಂತಾರೆ ಅಂಥವ್ರಿಗಂತೂ ಇದು ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲದನ್ನೂ ಹಾಕಿ ನೀಟಾಗಿ ಕಲಿಸ್ಕೊಳ್ಳೋಣ. ಕಲರ್ ಕಮ್ಮಿ ಅನ್ನಿಸ್ತು ಅಂತ ಮತ್ತೆ ನಾನು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ನ ಟೆನ್ ರುಪೀಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಟೆನ್ ರುಪೀಸ್ದೇ ಪಾವ್ ಭಾಜಿ ಮಸಾಲ ಪ್ಯಾಕೆಟ್ ಸಿಗುತ್ತೆ, ಅದು ನಾನು ಇದು ಎರಡು ತೊಗೋತಾ ಇದ್ದೀನಿ, ಎರಡು ತೊಗೊಂಡು ಹಾಕ್ಕೊಂಡಿದ್ದೀನಿ. ನಾನು ತರಕಾರಿಗೆ ಉಪ್ಪು ಕೂಡ ಉಪ್ಪು ಹಾಕಿ ಬೇಯಿಸ್ಕೊಂಡಿರೋದ್ರಿಂದ ಇದಕ್ಕೆ ನಾನು ಸ್ವಲ್ಪನೇ ಹಾಕೋತಾ ಇದ್ದೀನಿ. ಟೇಸ್ಟ್ ಮಾಡಿ ಕಮ್ಮಿ ಅನಿಸಿದ್ರೆ ಮತ್ತೆ ಕೂಡ ನೀವು ಆ್ಯಡ್ ಮಾಡ್ಕೊಳ್ಳಿ. ಸ್ಮ್ಯಾಶರ್ ತೊಗೊಂಡು ಮತ್ತೆ ಇದನ್ನು ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡ್ರೆ ಇಲ್ಲಿ ಪಾಜ್ ಬಾಜಿ ಅನ್ನೋದು ರೆಡಿ ಆಯಿತು. ಮೇಯ್ನ್ ಏನಪ್ಪ, ಕಾಸು ಕಸ್ತೂರಿ ಮೆಂತ್ಯನ ಸ್ವಲ್ಪ ತವ ಮೇಲೆ ಬಿಸಿ ಮಾಡಿ ಹಾಕ್ಕೊಂಡ್ರೆ ಅದು ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ. ಕಸ್ತೂರಿ ಮೆಂತ್ಯ ಅಂತೂ ಇದಕ್ಕಿರಲೇಬೇಕು, ಆ ಫ್ಲೇವರ್ ಅಂತೂ ಬಾಜಿಗೆ ತುಂಬಾ ಚೆನ್ನಾಗಿರುತ್ತೆ. ನಾವು ಬಟರ್ ಕೂಡ ಎಷ್ಟು ಹಾಕ್ತೀವಿ ಅಷ್ಟು ಚೆನ್ನಾಗಿರುತ್ತೆ ಬಾಜಿಗೆ. ಪಾವ್ ಬಜ್ಜಿ ಅನ್ನೋದಕ್ಕೆ ಬಟರ್ ಇಂಪಾರ್ಟೆಂಟು.
ನಾನು ಒಂದು ಸ್ವಲ್ಪ ಬಟರ್ ಮನೇಲಿ ಸ್ವಲ್ಪ ಇತ್ತು, ಅದನ್ನು ಹಾಕಿದ್ದೀನಿ. ಇನ್ನೂ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನನ್ನ ಹತ್ರ ಅಷ್ಟೇ ಇತ್ತು ಅಂತ ಹಾಕಿದ್ದೆ. ನನಗೆ ಬೇಕಂದರೆ ನಾನು ತುಪ್ಪನೇ ಜಾಸ್ತಿ ಯೂಸ್ ಮಾಡ್ಕೋತೀನಿ. ಪಾವು ಈ ಥರ ಇದೆ, ಅದನ್ನು ನೀಟಾಗಿ ಮಧ್ಯದಲ್ಲಿ ಕಟ್ ಮಾಡ್ಕೊಂಬಿಟ್ಟು ಅದಕ್ಕೆ ಬಟರ್ ಆಗಲಿ ತುಪ್ಪ ಆಗಲಿ ಹಾಕ್ಕೊಬೇಕು. ನಾನು ಮನೇಲಿದ್ದಿದ್ದ ತುಪ್ಪನೇ ಕೂಡ ಹಾಕೋತಾ ಇದ್ದೀನಿ. ಎಲ್ಲದಕ್ಕೂ ನೀಟಾಗಿ ತುಪ್ಪ ಸವರ್ಬಿಟ್ಟು ಒಂದು ತವ ಇಟ್ಟು ತವ ಮೇಲೆ ಕಸ್ ಕಸ್ತೂರಿ ಮೆಂತ್ಯನ ಹಾಕ್ಬಿಟ್ಟು ಇದನ್ನು ಸ್ವಲ್ಪ ರೋಸ್ಟ್ ಮಾಡಿಕೊಂಡ್ರೆ ಪಾವು ಕೂಡ ರೆಡಿ ಆಯಿತು. ಈ ಕಡೆ ಬಾಜಿ ಕೂಡ ರೆಡಿಯಾಗಿದೆ. ಮಕ್ಕಳಿಗಂತೂ ಇದು ತುಂಬಾ ಚೆನ್ನಾಗಿರುತ್ತೆ. ನಮ್ಮನೇಲಂತೂ ಮಕ್ಕಳಿಗೆ ತ್ರೀ ಟೈಮ್ಸ್ ಮಾಡಿಕೊಟ್ರು ತಿಂತಾರೆ. ಆದರೆ ನಾನು ತ್ರೀ
ಆದರೆ ತ್ರೀ ಟೈಮ್ಸ್ ಏನು ನಾವು ಮಾಡಿಕೊಡಲ್ಲ. ಸೊ ನಾವು ಇದನ್ನು ಬಾಜಿಗೆ ಮನೇಲಿ ನಮ್ಮ ಹಸ್ಬೆಂಡ್ ಬಂದು ಈ ಬನ್ನೇನು ತಿನ್ನೋದಿಲ್ಲ. ಈ ಬಾಜಿ ಜೊತೆ ಕಾಂಬಿನೇಷನು ಚಪಾತಿ, ರೊಟ್ಟಿ, ದೋಸೆ ಮೂರು ಚೆನ್ನಾಗೇ ಇರುತ್ತೆ. ಸೊ ನಾನು ಬಾಜಿ ನಮ್ಮ ಮಕ್ಳಿಗಷ್ಟೇ ಇದನ್ನು ಬಾಜಿ ಜೊತೆಗೆ ಪಾವ್ ಮಾಡಿದ್ದು, ಇನ್ನೆಲ್ರಿಗೂ ನಾನು ದೋಸೆನೇ ಮಾಡಿದ್ದೆ. ಸೊ ನೀವು ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮತ್ತು ಸಪೋರ್ಟ್ ಮಾಡಿ.
Thanks for watching my video.